ರಮೇಶ್ ರಂಗಸಮುದ್ರ ಅಂತ ಅರಣ್ಯ ಕೃಷಿ ಹಾಗೆ ಎಲ್ಲಾ ತರ ಕೃಷಿಲಿ ಒಂದು ವಿಶೇಷ ಸಾಧನೆ ಮಾಡಿದ್ದಾರೆ. ಜಿಲ್ಲಾ ಮಟ್ಟದ ಉತ್ತಮ ಕೃಷಿಕ, ತಾಲೂಕು ಮಟ್ಟದ ಉತ್ತಮ ಕೃಷಿಕ ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಕೃಷಿ ಪಂಡಿತ ಪ್ರಶಸ್ತಿ ಪಡೆದಿದ್ದಾರೆ. ಇವರಲ್ಲಿ ಇರುವ ಒಂದು ಅಗಾಧವಾದ ಕೃಷಿ ಜ್ಞಾನವನ್ನು ನೋಡಿ ಮೈಸೂರು, ಮಂಡ್ಯ, ಚಾಮರಾಜನಗರ ಸಾವಯವ ಒಕ್ಕೂಟದ ಅಧ್ಯಕ್ಷರು ಕೂಡ ಸರ್ಕಾರ ನೇಮಿಸಿದೆ. ಬಂಡೂರು ಕುರಿ ಅನ್ನೋದು ತಳಿ ನಾಶ ಆಗ್ತಿದೆ. ಆ ಒಂದು ಕುರಿನ ಸಂರಕ್ಷಣೆ ವಹಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ.
ಆ, ನಮಸ್ಕಾರ. ನಾನು ಎಂ ಎ ಎಂ ಎಡ್ ಪದವೀಧರನಾಗಿದ್ದುಕೊಂಡು ಒಂದು ಖಾಸಗಿ ಡಿ ಎಡ್ ಕಾಲೇಜಲ್ಲಿ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಮಂಡ್ಯ ಜಿಲ್ಲೆಗಳಲ್ಲಿ ಸಾವಿರಾರು ಜನ, ನೂರಾರು ಜನ ರೈತರು ಆ, ಆತ್ಮಹತ್ಯೆ ಮಾಡಿಕೊಂಡು ಕೃಷಿ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದೆ. ರಾಜೀನಾಮೆಯನ್ನು ಕೊಟ್ಟು ನಾನು ನನ್ನ ಮೂರು ಎಕರೆ ಜಮೀನಿನಲ್ಲಿ ಬಹಳ ಕಷ್ಟವನ್ನ ಅನುಭವಿಸ್ತಾ ಇದ್ದೆ. ಕಾರಣ ಏನು ಅಂದ್ರೆ ಬರೀ ಏಕಬೆಳೆ ಪದ್ಧತಿಯನ್ನ ಮಾಡ್ತಾ ಇದ್ದೆ, ಬರೀ ಭತ್ತ ಅಥವಾ ಕಬ್ಬನ್ನ ಬೆಳೀತಾ ಇದ್ದೆ. ಸಮಗ್ರ ಕೃಷಿಯನ್ನ ಮಾಡಬೇಕು ಅಂತ ಹೇಳಿ ಸಮಗ್ರ ಕೃಷಿ ಹತ್ರ ಹತ್ರ ನಾನು ಬಂದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವೊಂದು ವಿಶೇಷ ವ್ಯಕ್ತಿ ಜೊತೆ ಇದ್ದೀವಿ. ಅವರು ಅವ್ರ ಹೆಸರು ರಮೇಶ್ ರಂಗಸಮುದ್ರ ಅಂತ. ಇವ್ರ ಸಾಧನೆ ಏನಪ್ಪಾ ಅಂದ್ರೆ ಕೃಷಿಲಿ ಒಂದು ಅದರಲ್ಲಿ ಅರಣ್ಯ ಕೃಷಿ ಹಾಗೆ ಎಲ್ಲಾ ತರ ಕೃಷಿಲಿ ಒಂದು ವಿಶೇಷ ಸಾಧನೆ ಮಾಡಿದ್ದಾರೆ. ಇವ್ರ ಸಾಧನೆ ಗುರುತಿಸಿ ಜಿಲ್ಲಾ ಮಟ್ಟದ ಉತ್ತಮ ಕೃಷಿಕ, ತಾಲೂಕು ಮಟ್ಟದ ಉತ್ತಮ ಕೃಷಿಕ ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಕೃಷಿ ಪಂಡಿತ ಪ್ರಶಸ್ತಿ ಪಡೆದಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇವರಲ್ಲಿ ಇರುವ ಒಂದು ಅಗಾಧವಾದ ಕೃಷಿ ಜ್ಞಾನವನ್ನು ನೋಡಿ ಮೈಸೂರು, ಮಂಡ್ಯ, ಚಾಮರಾಜನಗರ ಸಾವಯವ ಒಕ್ಕೂಟದ ಅಧ್ಯಕ್ಷರು ಕೂಡ ಸರ್ಕಾರ ನೇಮಿಸಿದೆ. ಅಂತ ಒಂದು ಅಪರೂಪದ ವ್ಯಕ್ತಿ ಜೊತೆ ನಾವು ಇವತ್ತಿದ್ದೀವಿ. ಹಾಗೆ ಇನ್ನೂ ಒಂದು ಹೇಳ್ಬೇಕಂದ್ರೆ ಇವರು ಏನ್ ಇವತ್ತು ಬಂಡೂರು ಕುರಿ ಅನ್ನೋದು ತಳಿ ನಾಶ ಆಗ್ತಿದೆ. ಆ ಒಂದು ಕುರಿನ ಸಂರಕ್ಷಣೆ ವಹಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಆ- ಅವ್ರ ಬಗ್ಗೆ ಪರಿಚಯ ಮಾಡ್ಕೊಂಡು ನಾವು ಮುಂದುವರಿಯೋಣ ಅಂತ ಹೇಳ್ತಾ ನಮಸ್ತೆ ಸರ್. ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ ಬಗ್ಗೆ ಒಂದು ಕಿರುಪರಿಚಯ. ನಾನ್ ನಾನು ಹೇಳ್ದೆ ನನ್ನ ಗೊತ್ತಿರೋದು, ನೀವೇನನ್ನೋದು ಈಗ ಆಲ್ರೆಡಿ ಪಾಪ್ಯುಲರ್ ಆಗಿದೆ, ಎಲ್ಲಾ ಮಾಧ್ಯಮಗಳಲ್ಲಿ ಇದ್ದೀರಿ, ಕೃಷಿ ಪಂಡಿತ ಪ್ರಶಸ್ತಿ ಪಡೆದಿದ್ದೀರಿ. ಸ್ವಲ್ಪ ಹೇಳ್ಬೋದಾ ಸರ್ ನಿಮ್ ಬಗ್ಗೆ ಒಂದು ಸಣ್ಣ ನೀವು ಕಿರುಪರಿಚಯ?
ಆ, ನಮಸ್ಕಾರ. ನಾನು ಎಂ ಎ ಎಂ ಎಡ್ ಪದವೀಧರನಾಗಿದ್ದುಕೊಂಡು ಒಂದು ಖಾಸಗಿ ಡಿ ಎಡ್ ಕಾಲೇಜಲ್ಲಿ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಾ ಇದ್ದೆ.
ಓಕೆ ಹಾಂ
ಆ ಸಮಯದಲ್ಲಿ ಮಂಡ್ಯದಾದ್ಯಂತ, ಮಂಡ್ಯ ಜಿಲ್ಲೆಗಳಲ್ಲಿ ಸಾವಿರಾರು ಜನ, ನೂರಾರು ಜನ ರೈತರು ಆ, ಆತ್ಮಹತ್ಯೆ ಮಾಡಿಕೊಂಡು ಕೃಷಿಯಿಂದ ಲಾಭ ಇಲ್ಲ, ಆತ್ಮಹತ್ಯೆ ಮಾಡಿಕೊಂಡು ಆ, ಕಷ್ಟಪಡ್ತಾ ಇದ್ದಂಥ ಸಂದರ್ಭದಲ್ಲಿ ನನಗನ್ನಿಸ್ತು, ಯಾಕೆ ಈ ಸಾವಿರಾರು ವರ್ಷಗಳಿಂದ ಕೃಷಿ ಪ್ರಧಾನವಾದ ದೇಶದಲ್ಲಿ ಕೃಷಿಯನ್ನೇ ಮಾಡಿ ನಮ್ಮ ತಾತ ಮುತ್ತಾತಂದರು ಬಂದ್ ಬಂದಿರುವಾಗ ಈಗ ಕೃಷಿಯಿಂದ ಸಾ ಲಾಸ್ ಆಗ್ತಾ ಇದೆ, ನಾವು ಆತ್ಮಹತ್ಯೆಯ ಹಾದಿಯನ್ನ ಹಿಡಿತಾ ಇದೀವಿ ಅಂತ ಹೇಳ್ತಾರಲ್ಲ ಅಂತ ಹೇಳಿ ನಾನು ನನ್ನ ಕೆಲಸಕ್ಕೆ ರಾಜೀನಾಮೆಯನ್ನ ಕೊಟ್ಟು, ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದೆ, ರಾಜೀನಾಮೆಯನ್ನು ಕೊಟ್ಟು ನಾನು ನನ್ನ ಮೂರು ಎಕರೆ ಜಮೀನಿನಲ್ಲಿ ಕೃಷಿಯನ್ನ ಮಾಡಬೇಕು ಅನ್ನುವಂತ ಒಂದು ಉದ್ದೇಶವನ್ನ ಇಟ್ಟುಕೊಂಡು ಕೃಷಿಗೆ ಇಳಿದೆ. ಪ್ರಾರಂಭದಲ್ಲಿ ನನಗೆ ಕೃಷಿ ಬಹಳ ಕಷ್ಟವನ್ನ ಅನುಭವಿಸ್ತಾ ಇದ್ದೆ. ಕಾರಣ ಏನು ಅಂದ್ರೆ ಬರೀ ಏಕಬೆಳೆ ಪದ್ಧತಿಯನ್ನ ಮಾಡ್ತಾ ಇದ್ದೆ, ಬರೀ ಭತ್ತ ಅಥವಾ ಕಬ್ಬನ್ನ ಬೆಳೀತಾ ಇದ್ದೆ. ಆ ನಂತರ ಇಲ್ಲ, ಇದು ಭತ್ತ ಮತ್ತು ಕಬ್ಬನ್ನ ಬೆಳೆಯೋದ್ರಿಂದ ಹೆಚ್ಚು ನೀರನ್ನು ತಗೋತದೆ ಮತ್ತು ಹೆಚ್ಚು ಹಾಳನ್ನು ತಗೋತದೆ. ಆದ್ರಿಂದ ನಾವು ಸಮಗ್ರ ಕೃಷಿಯನ್ನ ಮಾಡಬೇಕು ಅಂತ ಹೇಳಿ ಸಮಗ್ರ ಕೃಷಿ ಹತ್ರ ಹತ್ರ ನಾನು ಬಂದೆ. ಸಮಗ್ರ ಕೃಷಿಯ ಮುಖಾಂತರ ನಾನು ಹಸುಗಳನ್ನ ಐದು ಹಸುಗಳು, ಸುಮಾರು ಒಂದು ಮೂವತ್ತು ಬಂಡೂರು ಕುರಿಗಳನ್ನ ಇಟ್ಕೊಂಡು, ಕುರಿ, ಮೇಕೆ ಇವೆಲ್ಲವನ್ನ ಇಟ್ಟುಕೊಂಡು ಪ್ರಾರಂಭ ಮಾಡಿದೆ. ಅದಕ್ಕೆ ನಮ್ಮ ಮನೆಯ ನಮ್ಮ ಶ್ರೀಮತಿಯವರ ಬೆಂಬಲವೂ ಕೂಡ ಚೆನ್ನಾಗಿತ್ತು. ನಾನು ನನ್ನ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟು ಪೂರ್ಣ ಪ್ರಮಾಣದಲ್ಲಿ ಕೃಷಿಗೆ ತೊಡಗಿಸ್ಕೊಂಡೆ. ಆ ಕೃಷಿಯಲ್ಲಿ ನನಗೆ ಪ್ರತಿ ನಿತ್ಯ ಹಸುವಿನ ಇಂದ ನನಗೆ ಆದಾಯ ಬರೋಕೆ ಶುರುವಾಯಿತು, ಹಾಲು ಉತ್ಪಾದನೆಯಿಂದ. ಆ ನಂತರ ಕುರಿಗಳನ್ನ ಸಾಕಿದೆ, ಕುರಿಗಳಿಂದಲೂ ಸಣ್ಣ ಪ್ರಮಾಣದ ಆದಾಯ ಶುರುವಾಯಿತು. ಹಾಗಾಗಿ ಆ ಜಮೀನಿನಲ್ಲಿ ನಾನು ಈಗಾಗಲೇ ಕಳೆದ ಹತ್ತು ವರ್ಷಗಳಿಂದಲೂ ನನ್ನ ಭೂಮಿಯಲ್ಲಿ ಸಾವಯವ ಪದ್ಧತಿಯಲ್ಲೇ ಕೃಷಿಯನ್ನ ಮಾಡ್ತಾ ಇದ್ದರಿಂದ ನನಗೆ ಯಾವುದೇ ಒಳಸುರಿಗಳ ಇಲ್ಲ. ಉತ್ಪಾದನಾ ವೆಚ್ಚ ಕಡಿಮೆ ಆದ್ರಿಂದ ಬರುವಂತಹ ಬೆಳೆಯಲ್ಲೇ ನನಗೆ ಲಾಭ ಆಗ್ತಿತ್ತು ಹೊರತು ಅದರಿಂದ ನಷ್ಟದ ಬಾಬತ್ತೇನು ಆಗ್ಲಿಲ್ಲ. ಆಮೇಲೆ ಕ್ರಮೇಣ ಸರ್ಕಾರ ಗುರುತಿಸಿ ನಮ್ಮ ಟಿ ನರಸೀಪುರ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರು ನಮ್ಮ ತೋಟಕ್ಕೆ ಒಂದ್ಸಾರಿ ಭೇಟಿ ಮಾಡಿ, ನೀವು ತಾಲೂಕು ಪ್ರಶಸ್ತಿಗೆ ಅರ್ಜಿಯನ್ನು ಹಾಕಿ ಅಂತಂದ್ರು. ಇಲ್ಲ ಸರ್, ಅರ್ಜಿಯನ್ನ ಹಾಕಿ ಪ್ರಶಸ್ತಿಯನ್ನು ತಗೊಳ್ಳೋದ್ರಲ್ಲಿ ನನಗೆ ಅಷ್ಟೊಂದು ಆಸಕ್ತಿ ಇಲ್ಲ ಅಂತ ಹೇಳಿದಾಗ ಅವರೇ ಅವರೇ ಬಂದು ಪ್ರಶಸ್ತಿಗೆ ಅರ್ಜಿಯನ್ನ ಅವರೇ ಫಿಲ್ ಮಾಡಿ ಕಳಿಸ್ಕೊಟ್ರು. ತಾಲೂಕು ಅತ್ಯುತ್ತಮ ರೈತ, ಜಿಲ್ಲಾ ಅತ್ಯುತ್ತಮ ರೈತ, ಕೊನೆಗೆ ರಾಜ್ಯ ಸರ್ಕಾರ ಗುರುತಿಸಿ ಕೃಷಿ ಪಂಡಿತ ಪ್ರಶಸ್ತಿಯನ್ನು ಕೊಡ್ತು. ಆ ಪ್ರಶಸ್ತಿಗಳನ್ನ ತಗೊಂಡ್ಮೇಲೆ ನನಗೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಯಿತು. ಯಾಕೆ ಅಂತಂದ್ರೆ ಈ ಪ್ರಶಸ್ತಿ ನಮ್ಮನ್ನ ಎಚ್ಚರಿಸ್ತದೆ, ನಮ್ಮಲ್ಲಿ ಏನೋ ಇನ್ನೂ ರೈತರು ಬಯಸ್ತಾ ಇದ್ದಾರೆ ಅಂತ ಹೇಳಿ ಆ ಅಲ್ಲಿಂದ ಆಚೆಗೆ ನಾನು ಸಮಗ್ರ ಕೃಷಿ ಹತ್ರ ಒಲವು ಕೊಟ್ಟೆ. ಸಮಗ್ರ ಕೃಷಿಯ ಜೊತೆಯಲ್ಲಿ ಅರಣ್ಯ ಕೃಷಿಯನ್ನು ಕೂಡ ನಮ್ಮ ಜಮೀನಿನಲ್ಲಿ ಮಾಡ್ತಾ ಬಂದೆ. ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ನಾನು ಅರಣ್ಯ ಕೃಷಿಯಿಂದ ನಾನು ನನ್ನ ಭೂಮಿಯನ್ನ ಕೃಷಿ ಮಾಡ್ತಾ ಬಂದದ್ರಿಂದ ನನಗೆ ಪ್ರತಿ ದಿನದ ಆದಾಯ, ಪ್ರತಿ ತಿಂಗಳಿನ ಆದಾಯ, ಹಾಗೆ ಡೆಪಾಸಿಟ್ ತರ, ಫಿಕ್ಸ್ಡ್ ಡಿಪಾಸಿಟ್ ತರ ನನ್ನ ಮರಗಿಡಗಳು ನನಗೆ ಪ್ರತಿ ವರ್ಷ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಮರಗಿಡಗಳನ್ನ ನಾನು ಮಾರ್ತಾ ಇದ್ದೇನೆ. ಈಗ ಮೊನ್ಮೊನ್ನೆ ಕೂಡ ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ನನ್ನ ಮರಗಳನ್ನ ಮಾರಿದೆ. ಹೀಗೆ ಕೃಷಿ ಯಾವತ್ತೂ ಲಾಭದಾಯಕವೇ. ಅದರಲ್ಲಿ ಲಾಸ್ ಯಾವಾಗ ಅಂತಂದ್ರೆ ನಾವು ಏಕಬೆಳೆ ಪದ್ಧತಿಯನ್ನ ಅವಲಂಬಿಸಿದಾಗ ಮತ್ತು ಕೃಷಿಯ ಮೇಲೆ ಎಲ್ಲ ರೀತಿಯ ಆ ಏನು ಹಿಂಗ ಎಲ್ಲ ರೀತಿಯ ಸ ರಾಸಾಯನಿಕ ಮತ್ತು ವಿಷನಾಶಕಗಳನ್ನ ಹೊಡೀತಾ ಬಂದಾಗ ಕೃಷಿ ದುಬಾರಿ ಆಗುತ್ತೆ ಸರ್.
ಬಹಳ ತುಂಬಾ ಸಂತೋಷ. ನೀವು ಒಬ್ಬರು ಟೀಚರ್ ಆಗಿ ಎಮ್ ಎಡ್ ಮಾಡಿ ಒಂದು ಡಿ ಎಡ್ ಕಾಲೇಜ್ಗೆ ಪ್ರಿನ್ಸಿಪಲ್ ಆಗಿದ್ದವರು, ಆ, ಅದನ್ನ ಬಿಟ್ಟು ಒಂದು ಕೃಷಿ ಕಡೆ ಒಲವು ತೋರಿಸಿದ್ದು ಸಾವಿರಾರು ಜನಗಳು ರೈತಗಳಿಗೆ ಅನುಕೂಲ ಆಗಿದೆ. ಆಗ್ಲೇ ನಿಮ್ಮ ಹಿಂದೆನೆ ನಾನು ನೋಡ್ತಾ ಇದ್ದೀನಿ, ನಿಸರ್ಗ ಬಂಡೂರು ಕು- ಕುರಿ ತಳಿ ಸಂರಕ್ಷಣೆ ಸಂವರ್ಧನಾ ಕೇಂದ್ರ ಅಂತ. ಅದ್ರ ಮುಖಾಂತರ ಎಷ್ಟೋ ಬಂಡೂರು ತಳಿ ನಾಶ ಆಗೋದನ್ನು ಕೂಡ ಉಳಿಸಿದಿರಿ. ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಹೇಳ್ತಾ ಇದ್ರಿ, ಸರ್ಕಾರ ನಿಮ್ಮನ್ನ ಗುರುತಿಸಿ ರಾಜ್ಯ ಮಟ್ಟ ಸ- ಇಲ್ಲಿ ಒಂದು ಒಕ್ಕೂಟದ ಅಧ್ಯಕ್ಷನ್ ಮಾಡಿದ್ದಾರೆ ಮೂರು ಡಿಸ್ಟಿಕ್ಗೆ. ಹಾಗೆ ಕೃಷಿ ಪಂಡಿತ ಪ್ರಶಸ್ತಿ ತಾಲೂಕು ಮಟ್ಟದ್ದು, ಜಿಲ್ಲಾ ಮಟ್ಟದ್ದು. ಹಾಗೆ ರಮೇಶ್ ರಂಗಸಮುದ್ರ ಅಂದ್ರೆ ಯೂಟ್ಯೂಬಲ್ಲಿ ಹೊಡೆದ್ರೆ ನಿಮ್ಮ ಬಗ್ಗೆ ಅನೇಕ ವಿಡಿಯೋಗಳು ಬರುತ್ತೆ, ಮಾಹಿತಿ ಬರುತ್ತೆ. ಆಕಾಶವಾಣಿ, ಮೈಸೂರು ಆಕಾಶವಾಣಿಲಿ ಕೂಡ ಒಂದು ಉತ್ತಮವಾದ ಕಾರ್ಯಕ್ರಮಗಳು ನಿಮ್ಮ ಫೆಡರೇಷನ್ ಮುಖಾಂತರ ನಡೆಸ್ಕೊಟ್ಟಿದ್ದೀರಿ. ಬಹಳ ತುಂಬಾ ಸಂತೋಷ.
ಈಗ ನೀವು ಅರಣ್ಯ ಕೃಷಿ ಬಗ್ಗೆ ಹೇಳಿದ್ರಿ, ಮತ್ತೆ ಈಗ ನೀವು ಸಮಗ್ರ ಕೃಷಿ ಬಗ್ಗೆ ಎಲ್ಲ ಹೇಳಿದ್ರಿ. ಸ್ವಲ್ಪ ಅರಣ್ಯ ಕೃಷಿ ಮಹತ್ವನ ಒಂದ್ ಸ್ವಲ್ಪ ವಿವರವಾಗಿ ಹೇಳ್ಬೋದಾ?
ನೋಡಿ, ಒಂದು ಕಾಲದಲ್ಲಿ ನಮ್ಮ ಎಲ್ಲ ಭೂಮಿಯಲ್ಲಿ ಮರ ಗಿಡಗಳಿತ್ತು. ಮನುಷ್ಯ ನಾಗರಿಕತನ ನಾಗರಿಕನಾದ ಆದಂಗೆ ತನ್ನ ಆಹಾರದ ಪೂರೈಕೆಗೋಸ್ಕರ ಅವನು ಅರಣ್ಯವನ್ನ ಕಡಿದು ಆ ಎಲ್ಲವನ್ನ ಭೂಮಿ ಬಯ ಬಯಲು ಭೂಮಿಯನ್ನಾಗಿ ಮಾಡ್ದ. ಅದ್ರ ಪರಿಣಾಮವನ್ನು ನಾವೀಗ ಎದುರಿಸ್ತಾ ಇದ್ದೀವಿ. ಸಾಕಷ್ಟು ಮಳೆಯ ಕೊರತೆ ಅಥವಾ ಮಳೆಯ ಹಂಚಿಕೆಯ ಪ್ರಮಾಣದಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಬೀಳ್ತಾ ಇರ್ತದೆ. ಈ ಎಲ್ಲ ಮಳೆಯು ಒಂದೇ ಒಂದು ಒಂದ್ ಒಂದ್ ಎರಡು ತಿಂಗಳಲ್ಲೇ ಎಲ್ಲ ಮಳೆ ಮಳೆಯು ಬೀಳುವಂತ ಈ ಈ ತರದ ಮಳೆಯ ಹಂಚಿಕೆಯು ಕಡಿಮೆಯಾಗಿರೋದ್ರಿಂದ ಅರಣ್ಯ ಕೃಷಿ ಇವತ್ತು ಬಹಳ ಮುಖ್ಯವನ್ನ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಕೃಷಿಕನಾದವನು ಒಂದು ಎಕರೆಯಲ್ಲಿ ಕನಿಷ್ಠ ಐವತ್ತರಿಂದ ಅರವತ್ತು ಗಿಡ ಮರಗಳನ್ನು ನೆಟ್ಟಿ ಬೆಳೆಸಿದಾಗ ಈ ಪ್ರಕೃತಿಗೂ ಸಂತೋಷವಾಗುತ್ತದೆ. ಹಾಗೆ ಆ ರೈತನಿಗೂ ಕೂಡ ತನ್ನ ಭೂಮಿಯಲ್ಲಿ ಆ ಒಣ ಎಲೆಗಳೆಲ್ಲ ಉದುರಿದಾಗ ಅವನಿಗೆ ಸಾವಯವ ಇಂಗಾಲ ಜಾಸ್ತಿ ಆಗುತ್ತೆ. ಆದ್ರಿಂದ ನಾವು ಅರಣ್ಯ ಕೃಷಿಗೆ ಮಹತ್ವವನ್ನು ಕೊಡಬೇಕು. ಅರಣ್ಯ ಕೃಷಿಗೆ ಮಹತ್ವವನ್ನು ಕೊಟ್ಟಾಗ ನಾವೇನು ಒಂದು ಅಂಶವನ್ನ ಜ್ಞಾಪಕ ಇಟ್ಟುಕೊಂಡು ನಾವು ಕೃಷಿಯಲ್ಲಿ ಅರಣ್ಯವನ್ನ ಆ ಮಿಶ್ರ ಮಾಡಬೇಕು. ಈ ಆಗ್ರೋ ಫಾರೆಸ್ಟ್ರಿ ಅಥವಾ ಅರಣ್ಯ ಕೃಷಿ ಅಂತ ಏನಿದೆ, ನೀವು ಕೃಷಿಯ ಜೊತೆ ಜೊತೆಗೆ ಮಾಡುವಾಗ ಒಂದು ಸರಳವಾದ ತತ್ವವನ್ನ ಇಟ್ಕೋಬೇಕು. ಏನಂತಂತಂದ್ರೆ, ಕೃಷಿಯ ಜೊತೆಗೆ ಅರಣ್ಯಗಳನ್ನು ನೆಡುವಾಗ ಅರಣ್ಯ ಮರಗಳು ಪೂರ್ವ ಪಶ್ಚಿಮವಾಗಿ ಇರಬೇಕು. ಪೂರ್ವ ಪಶ್ಚಿಮವಾಗಿದ್ದಾಗ ಪೂರ್ವದ ಬಿಸಿಲಿಗಾಗಲಿ ಪಶ್ಚಿಮದ ನೆರಳಾಗಲಿ ನಮ್ಮ ಬೆಳೆಗಳ ಮೇಲೆ, ಅಗ್ರಿಕಲ್ಚರ್ ಮೇಲೆ, ಅಗ್ರೋ ಬೆಳೆಗಳ ಮೇಲೆ ಬೀಳೋದಿಲ್ಲ. ಹಾಗಾಗಿ ಅದೊಂದು ಸಣ್ಣ ತತ್ವವನ್ನು ಇಟ್ಕೋಬೇಕು. ನೀವು ಒಂದು ವೇಳೆ ಏನಾದ್ರೂ ಉತ್ತರ ದಕ್ಷಿಣವಾಗಿ ಮರಗಳ ಗಿಡಗಳನ್ನು ನೆಟ್ರೆ ಉತ್ತರದ ಉತ್ತರದ ಕಡೆಯಿಂದ ಮತ್ತು ಏನು ದಕ್ಷಿಣದ ಕಡೆಯಿಂದ ನೆರಳುಗಳು ಆ ಬೆಳೆ ಮೇಲೆ ಬಿದ್ದು ಬೆಳೆ ಚೆನ್ನಾಗಾಗಲ್ಲ. ಹಾಗಾಗಿ ಅರಣ್ಯ ಕೃಷಿಯನ್ನ ಮಾಡುವಂತ ರೈತರಿಗೆ ನನ್ನದೊಂದು ಕಿರು ಸಲಹೆ ಏನು ಅಂದ್ರೆ, ನೀವು ದಯಮಾಡಿ ಪೂರ್ವ ಪಶ್ಚಿಮವಾಗಿ ಗಿಡಗಳ ಸಾಲುಗಳು ಇರೋ ತರ ನೋಡ್ಕೊಂಡ್ರೆ ಅದರ ಒಳಗಡೆ ನೀವು ಖಂಡಿತ ಅರಣ್ಯ ಕೃಷಿಯನ್ನ ಮಾಡಬಹುದು.
ಹಾ, ಅಂದ್ರೆ ಇವತ್ತು ನಮ್ಮ ರೈತರುಗಳು ಸುಮ್ ಸುಮ್ನೆ ಸಿಕ್ ಸಿಕ್ತಂಗೆ ಗಿಡಗಳು ನೆಡ್ತಾರೆ. ಆದ್ರೆ ನೀವ್ ಹೇಳ್ತಾ ಇದ್ದೀರಿ ಪೂರ್ವ ಪಶ್ಚಿಮವಾಗಿ ನೆಟ್ರೆ ಮಾತ್ರ ಒಂದು ಅತ್ಯುತ್ತಮವಾಗಿ ಬೆಳಕಿನ ವ್ಯವಸ್ಥೆ ಬೀಳುತ್ತೆ, ಬೇರೆ ಇವಕ್ಕೆ ನೆರಳು ಆಗಲ್ಲ. ಅದೊಂದು ಸ- ಸಣ್ಣ ಮಾಹಿತಿ ಹಿಂದಿನ ಕಾಲದಲ್ಲೆಲ್ಲ ಹಂಗೆ ಆಚರಿಸ್ತಾ ಇದ್ರು. ಈಗಲೂ ಕೂಡ ನೀವು ಅದು ಆ ತತ್ವನ ಹೇಳಿದ್ದು ಒಂದು ಒಳ್ಳೇದಾಯ್ತು. ಮತ್ತೆ ಈಗ ನಮ್ಮ ರೈ ಎಲ್ಲಾದ್ರಲ್ಲೂ ಅರಣ್ಯ ಕೃಷಿ ಮಾಡಕ್ ಹೋದ್ರೆ ನಮ್ ಬೆಳೆ ಮಾಮೂಲಿ ಆಹಾರ ಉತ್ಪಾದನೆ ಆಗೋ ಬೆಳೆಗಳಿಗೆ ಕಷ್ಟ ಆಗುತ್ತೆ. ಎಷ್ಟು ಪರ್ಸೆಂಟೇಜ್ ಇರಬೇಕು? ಎಲ್ಲರೂ ಹೇಳ್ತಾರೆ ಒಂದು ಮೂವತ್ಮೂರು ಪರ್ಸೆಂಟ್ ಅರಣ್ಯ ಕೃಷಿ ಇರಬೇಕು, ಇಲ್ಲ ಬಾರ್ಡ್ರಲ್ಲಿ ಇರಬೇಕು. ನಾನೆಲ್ಲ ಇಲ್ಲಿ ಬಂದಾಗ ಅಬ್ಸರ್ವ್ ಮಾಡ್ಕೊ ಬರ್ತಾ ಇದ್ದೀನಿ. ನೀವೆಲ್ಲ ಬಾರ್ಡ್ರಲ್ಲೇ ಕೂಡ ನೀವು ಇಲ್ಲಿ ನಾನು ನೋಡ್ತಾ ಇದ್ದೀನಿ ತೇಗ ಈ ತರ ಎಲ್ಲಾನು ನೀವು ಮನೆಗಳು ಕೂಡ ನೀವು ಬಾರ್ಡ್ರಲ್ಲೇ ಮಾಡಿದಿರಿ. ಹಾ ಸರಿ, ಮನೆಯನ್ನು ಕೂಡ ನೀವು ಮರ ಅರಣ್ಯ ಬರೋ ನಿಮ್ದಲ್ಲಿ ಬೆಳೆದಿರೋ ಮರಗಳನ್ನೇ ಯೂಸ್ ಮಾಡಿ ಅಲಕ್ ಸೇವೆ ಮಾಡಿ ಒಂದು ವಿಭಿನ್ನವಾಗಿ ಮನೆ ಕಟ್ಕೊಂಡಿದ್ದೀರಿ. ಎಷ್ಟು ಬಾರ್ಡ್ರಲ್ಲಿ ಹಾಕ್ಬೇಕು, ಎಷ್ಟು ಪರ್ಸೆಂಟೇಜ್ ಹಾಕ್ಬೇಕು, ಅದ್ರ ಬಗ್ಗೆ ಹೇಳ್ಬೋದಾ?
ನೋಡಿ, ಪ್ರಪಂಚದಲ್ಲಿ ಕನಿಷ್ಠ ಒಂದು ಮೂವತ್ತ್ ಮೂರರಷ್ಟು ಅರಣ್ಯ ಇರಬೇಕು. ಅದು ನೀವು ಒಂದು ಊರಿನ ತಗೊಂಡಾಗ ಒಂದು ಊರಿನ ಪ್ರದೇಶದಲ್ಲಿ ಆ ಊರಿಗೆ ಮೂವತ್ತ್ ಮೂರರಷ್ಟು ಅರಣ್ಯ ಇರಬೇಕು. ಒಂದು ಜಿಲ್ಲೆಗೆ ತಗೊಂಡಾಗ ಆ ಜಿಲ್ಲೆಯ ಶೇಕಡಾ ಒಟ್ಟು ಒಟ್ಟು ಭೂಮಿಯಲ್ಲಿ ಮೂವತ್ತ್ ಮೂರರಷ್ಟು ನಮಗೆ ಅರಣ್ಯ ಇರಬೇಕು. ಹಾಗೆ ನಮ್ಮ ನಮ್ಮ ಜಮೀನ್ ತಗೊಂಡಾಗ ನಮ್ಮ ಜಮೀನಿನಲ್ಲಿ ಈಗ ನನಗೆ ಮೂರು ಎಕರೆ ಜಮೀನಿದೆ. ಆ ಮೂರು ಎಕರೆ ಜಮೀನಿನಲ್ಲಿ ಶೇಕಡಾ ಮೂವತ್ತ್ ಮೂರರಷ್ಟು ಅರಣ್ಯ ಗಿಡಗಳು ಇದ್ರೆ ಒಳ್ಳೇದು. ಹಾಗಾಗಿ ಮೂವತ್ತ್ ಮೂರರಷ್ಟು ಅಂತ ಅಂದಾಗ ನನ್ನ ಮೂರು ಎಕರೆ ಭೂಮಿಯಲ್ಲಿ ಸುಮಾರು ಆರ್ನೂರ ತೊಂಬತ್ತೇಳು ಗಿಡ ಮರಗಳನ್ನ ನಾನು ಬೆಟ್ಟಿ ನೆಟ್ಟಿದ್ದೆ. ಕಳೆದ ಆ ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದಲೇ ನಮಗೆ ಸೌದೆಯ ತೊಂದರೆ ಆಗಿತ್ತು. ಹಾಗಾಗಿ ನಾವು ನಾವು ಅರಣ್ಯ ಕೃಷಿಗೆ ಒತ್ತನ್ನು ಕೊಟ್ಟೆ. ಈಗ ಆ ಎಲ್ಲ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಎಲ್ಲ ಮರಗಳು ಈಗ ನನಗೆ ಪ್ರತಿ ವರ್ಷ ನಾನು ಕಟ್ ಮಾಡ್ತಾ ಇರ್ತೀನಿ. ಪ್ರತಿ ವರ್ಷ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಮರವನ್ನ ನಾನು ಕಟ್ ಮಾಡ್ತಾ ಮಾರ್ತಾ ಬರ್ತಾ ಇದ್ದೀನಿ. ಹೀಗಾಗಿ ನನ್ನ ಮಕ್ಕಳ ಫೀಸ್ಗೆ ಅಥವಾ ನನ್ನ ಮನೆಯ ಖರ್ಚಿಗೆ, ಹಬ್ಬ ಹರಿದಿನಗಳಿಗೆ ಅಥವಾ ಯಾರು ಸ್ನೇಹಿತರುಗಳಿಗೆ ಸಹಾಯ ಮಾಡೋದು, ಈ ತರದ ಎಲ್ಲ ಕಾರ್ಯಗಳಿಗೂ ನಾನು ಇಪ್ಪತ್ತೈದು ವರ್ಷಗಳ ಹಿಂದೆ ನೆಟ್ಟ ಮರ ಇವತ್ತು ನನ್ನನ್ನ ಕಾಯ್ತಾ ಇದೆ ಸರ್.
ಹಾ, ನೀವಂದ್ರೆ ಈಗ ಮರಗಳು ನೆಟ್ಟಿದ್ದು ಒಂಥರ ಎಫ್ ಟಿ ತರ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಹೌದು.
ಮತ್ತೆ <coughs> ನಾನು ನೋಡ್ತಾ ಇದ್ದೀನಿ, ಒಂದ್ ಕುಂಟೆ ಪ್ರದೇಶದಲ್ಲಿ ಇಷ್ಟೊಂದು ಮರಗಳು ಬೆಳೆದಿದೆ, ಮತ್ತೆ ಅವನ ಏನು ಎಲ್ಲ ಗಿರ್ತು ಕೂಡ ದೊಡ್ಡದಾಗಿದೆ. ನೀವೆಲ್ಲ ಆ ಒಂದ್ ಕುಂಟೆ ಪ್ರದೇಶದಲ್ಲಿ ಅದೆಷ್ಟೋ ಲಕ್ಷ ರೂಪಾಯಿ ದುಡ್ಡು ಬಂತು ಅಂತಾನು ಹೇಳಿದ್ರಿ. ಇಲ್ಲೇ ಮರ ಕಟ್ ಮಾಡಿರೋದು ಹೇಳ್ತಾ ಇದೆ. ಒಂದ್ ಬ್ಯಾಚ್ ಕಟ್ ಮಾಡಿದ್ರೆ ಇನ್ನೊಂದ್ ಮರ ರೆಡಿ ಆಗಿದೆ. ಈಗ ಇಲ್ಲೇ ನೋಡ್ತಾ ಇದ್ದೀನಿ ನೋಡಿ ವೀಕ್ಷಕರೇ, ಅವ್ರು ಮರ ಹೇಳ್ತಾ ಇದ್ರಲ್ಲ, ಮರಗಳು ಅವ್ರಿಗೆ ಯಾವ ರೀತಿ ಲಾಭ ತಂದ್ಕೊಡುತ್ತೆ ಅದು ಕಟ್ ಮಾಡಿದ್ದಾರೆ. ಆಲ್ರೆಡಿ ಇನ್ನೊಂದು ಪಕ್ಕದಲ್ಲಿ ರೆಡಿಯಾಗಿ ನಿಂತಿದೆ. ಒಂದೊಂದು ತೆಂಗಿನ ಮರನೂ ಕೂಡ ಒಳ್ಳೆ ಉತ್ತಮವಾಗಿ ಎತ್ತರಕ್ಕೆ ಬೆಳೆದಿ ಮತ್ತೆ ಒಳ್ಳೆ ಪ- ಫಸಲು ಇದೆ. ಅಂದ್ರೆ ಅರಣ್ಯ ಕೃಷಿಯಿಂದ ಸಮಸ್ಯೆ ಅಂತೆಲ್ಲ ನೋಡ್ ಮಾಡ್ಬೇಕು. ಅವ್ರು ಹೇಳ್ತಾ ಇರೋ ಪೂರ್ವ ಪಶ್ಚಿಮ ಅಂತ ನಾವ್ ಇಲ್ಲೇ ನೋಡ್ತಾ ಇದೀವಿ. ಸುತ್ತ ಇಲ್ಲಿ ಒಂದ್ ಕುಂಟೆಲಿ ಒಂದು ಅರಣ್ಯ ಕೃಷಿ ಮಾಡಿದ್ದಾರೆ. ಇದ್ರ ಸೀಕ್ರೆಟ್ ಹೇಳ್ತೀರಾ? ಒಂದ್ ಕುಂಟೆಲಿ ನೀವು ಮಾಡಿದ್ರಿ, ಅದೇನು ವಿಶೇಷ? ಅದೇನು ಒಂದ್ ಕುಂಟೆಲಿ ಹಿಂಗ್ ಸ್ಪೆಷಲ್ ಆಗಿ ಮಾಡಿದಿರಲ್ಲ?
ನೋಡಿ, ಸುಮಾರು ನನಗೆ ಈ ನಾನು ವಿದ್ಯಾಭ್ಯಾಸ ಮಾಡುವಾಗ ನನಗೆ ನಮ್ಮ ಜಮೀನಿನಲ್ಲಿ ಓದಬೇಕು ಅಂತ ಆಸೆ ಇತ್ತು. ಅದಕ್ಕೆ ಸುತ್ತ ಮರಗಿಡಗಳನ್ನ ಒಂದು ಕುಂಟೆ ಜಮೀನಿನಲ್ಲಿ ನಾವು ಸುತ್ತ ಮರಗಿಡಗಳನ್ನ ಹಾಕೊಂಡೆ. ಸುಮಾರು ಒಂದು ಕುಂಟೆಯಲ್ಲಿ ನನಗೆ ನಾನು ಇದುವರೆಗೆ ಸುಮಾರು ಒಂಬತ್ತುವರೆ ಲಕ್ಷ ರೂಪಾಯಿ ಮರಗಳನ್ನ ಮಾರಿದ್ದೇನೆ. ಅದಲ್ಲದೆ ಒಂದು ಕುಂಟೆಯಲ್ಲಿ ಬೆಳೆದಂತ ಮರಗಳಿಂದ ನಾನು ಒಂದು ಒಂದು ವಿಶಾಲವಾದ ಒಂದು ಮನೆಯನ್ನು ಕೂಡ ಕಟ್ಟಿಕೊಂಡಿದ್ದೀನಿ. ಆ ಮನೆಗೆ ಅರಣ್ಯ ಇಲಾಖೆಯವರು ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದಾರೆ.
ಸ್ವಲ್ಪ ವಿವರವಾಗಿ ಹೇಳ್ಬೋದಾ? ಒಂದ್ ಕುಂಟೆಲಿ ಒಂಬತ್ತು ಲಕ್ಷ ರೂಪಾಯಿ ಆದಾಯ ಮಾಡಿದ್ರೆ ಅದು ಮರದಲ್ಲಿ ಅಂದ್ರೆ ಅದು ರೊಟೇಷನ್ ಆಗಿ ಬರ್ತಾ ಇದೆ. ಮತ್ತೆ ಅದ್ರಲ್ಲಿ ಬರೋ ಮರ ಮಟ್ಟಗಳಿಂದ ಒಂದು ಮನೆನೂ ಕೂಡ ಒಂದು ವಿಭಿನ್ನ ಕಟ್ಕೊಂಡಿದ್ರಿ. ಆ, ಅರಣ್ಯ ಇಲಾಖೆಯವ್ರು ಗುರುತಿಸಿ ಪ್ರಶಸ್ತಿನೂ ಕೊಟ್ರು ಅಂತ ಹೇಳಿದ್ರಿ. ಒಂಚೂರು ಒಂದ್ ಕುಂಟೆಲಿ ಯಾವ ತರ ಹಾಕೊಂಡ್ರಿ, ಎಷ್ಟು ಮರ ಹಾಕೊಂಡ್ರಿ, ಹೆಂಗೆ?
ಇದು ಒಂದು ಕುಂಟೆ ಜಾಗ ಅಂದ್ರೆ ನಾನು ಇಲ್ಲೊಂದು ಇಟ್ಟಿಗೆ ಗೂಡು ಹಾಕ್ಸಿದ್ವಿ. ಇದು ಭೂಮಿಯ ಮಟ್ಟಕ್ಕಿಂತ ಒಂದು ಮೂರು ಅಡಿ ಎತ್ತರಕ್ಕಿತ್ತು. ಆ ಎತ್ತರ ಇದ್ದಂತ ನಾನು ಜಾಗವನ್ನ ನೆರಳಿಗೋಸ್ಕರ ಅಂತ ಬಳಸ್ಕೊಂಡೆ. ಸುತ್ತವೂ ಆಗ ಆಗ ಇನ್ನು ನನಗೆ ಇಷ್ಟೊಂದು ನಾಲೆಡ್ಜ್ ಇರ್ಲಿಲ್ಲ. ಸುಮಾರು ಒಂದ ಪಿ ಯು ಸಿ ಓದುವಾಗ ಆ ಸುತ್ತ ಒಂದು ಕುಂಟೆ ಜಮೀನೆಲ್ಲ ಅಲ್ಲಿ ಎಲ್ಲ ತೇಗ, ನಂದಿ ಮತ್ತೆ ನೀಲಗಿರಿ, ಹೆಬ್ಬೆವು ಈ ತರದ ಮರಗಳನ್ನೆಲ್ಲ ಹಾಕಿದ್ದೆ. ಅವೆಲ್ಲವೂ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಗೆ ಚೆನ್ನಾಗಿ ಬಂತು. ಹಾಗೆ ಅದ್ರ ಮಧ್ಯೆ ಒಂದು ತೆಂಗಿನ ಮರನೂ ಹಾಕಿದ್ದೆ. ಆ ತೆಂಗಿನ ಮರ ಚ- ಬಹಳ ಚೆನ್ನಾಗಿ ಬಂದಿತ್ತು. ಯಾಕೆಂದ್ರೆ ಮರಗಳನ್ನ ನೆಡುವಾಗ ಸಾಮಾನ್ಯವಾಗಿ ವಿಶಾಲವಾದ ಭೂಮಿ ಇದ್ದಾಗ ವ್ಯವಸಾಯ ಮಾಡಲು ಕಷ್ಟ, ವ್ಯವಸಾಯ ಮಾಡಕ್ ಆಗೋದಿಲ್ಲ ಅನ್ನುವಷ್ಟು ಭೂಮಿ ಇದ್ದಾಗ ನಮ್ಮ ರೈತ ಬಾಂಧವರಿಗೆ ನಾನು ಹೇಳೋದಿಷ್ಟೇ, ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಅಷ್ಟನ್ನ ಕೃಷಿಗೆ ಒಳಪಡಿಸಿ, ಇನ್ನು ಉಳಿದದ್ದನ್ನ ಈ ತರದ ಅರಣ್ಯ ಕೃಷಿಗೆ ನೀವು ಒಳಪಡಿಸಿದಾಗ ನಿಮಗೆ ಒಂದು ಇಪ್- ಹತ್ತು ಹದಿನೈದು ವರ್ಷಗಳಿಗೆ ನಿಮ್ಮ ಭೂಮಿಗೆ ಏನು ಆ, ಬೆ- ಆದಾಯ ಬೆಲೆ ಇದೆಯೋ ಅಷ್ಟು ಬೆಲೆ ನಿಮಗೆ ಅರಣ್ಯ ಮರಗಳಿಂದಲೇ ಬರುತ್ತೆ.
ಹ್ಮ್, ಬಹಳ ಒಳ್ಳೆ ವಿಷಯ ಹೇಳಿದ್ರಿ. ಮತ್ತೆ ಇಲ್ಲಿ ನಾನು ಅಬ್ಸರ್ವ್ ಮಾಡೋದು ಇನ್ನೊಂದು ವಿಶೇಷಪ್ಪ ಅಂದ್ರೆ, ಒಂದ್ ಕುಂಟೆ ಸಪ್ರೇಟ್ ಆಗಿ ನಡೆದ ಒಂಥರ ಕಾಡೆ, ನ್ಯಾಚುರಲ್ ಆಗಿ ಕಾಡೆ ಸೃಷ್ಟಿ ಆಗ್ಬಿಡುತ್ತೆ. ಈಗ ನಾವು ದೂರ ದೂರಕ್ಕೆ ನೆಟ್ಟಿ ಅವಕ್ಕ ಆರೈಕೆ ಮಾಡ್ಕೊಳ್ಳೋ ಬದಲು ಆ ತ್ಯಾಜ್ಯ ಎಲ್ಲ ಇಲ್ಲೇ ಬೀಳುತ್ತೆ, ಮತ್ತೆ ಹೆಲ್ತಿ ಆಗಿ ಬೀಳುತ್ತೆ. ಅದು ನಿಮ್ಗೆ ಗುಟ್ಟು ಅಂತ ಅನ್ನಿಸ್ತಾ ಇದೆ.
ನೋಡಿ, ಅರಣ್ಯಗಳಲ್ಲೂ ಅಷ್ಟೇ, ಅರಣ್ಯಗಳಲ್ಲಿ ಆ, ನೀವು ದೊಡ್ಡ ದೊಡ್ಡ ಕಾಡುಗಳಲ್ಲಿ ಯಾರು ಅಳತೆ ಅಂತರ ಇಟ್ಟು ನೆಟ್ಟಿರಲ್ಲ.
ಹಾ ಹಾ ಹಾ. ನಿಜ ನಿಜ.
ಸೂರ್ಯನ ಬೆಳಕಿಗೋಸ್ಕರ ಪ್ರತಿಯೊಂದು ಮರವೂ ಬಹಳ ಎತ್ತರಕ್ಕೆ ಇಪ್ಪತ್ತಡಿ, ಇಪ್ಪತ್ತೈದು ಅಡಿ, ಮೂವತ್ತಡಿ ಎತ್ತರಕ್ಕೆ ಹೋಗುತ್ತೆ.
ಓಕೆ.
ಹಾಗಾಗಿ ಅಳತೆ ಪ್ರಮಾಣದಲ್ಲಿ ನೆಟ್ರೆ ನಾವು ಅದನ್ನ ಕಮರ್ಷಿಯಲ್ ಆಗಿ ಯೂಸ್ ಮಾಡಬಹುದು. ಒಂದು ಪ್ರಕೃತಿದತ್ತವಾಗಿರ್ಲಿ ಅಂದ್ರೆ ಆ, ನಾವು ಮರಗಿಡಗಳನ್ನ ಹಾಕಿದ್ರೆ ಅದರೇ ಅದೇ ಕಾಂಪಿಟೇಷನ್ಗೆ ಎತ್ತರವಾಗಿ ಬೆಳ್ಕೊಂಡು ಹೋಗ್ತವೆ.
ಹ್ಮ್, ಬಹಳ ತುಂಬಾ ಸಂತೋಷ. ಅರಣ್ಯ ಕೃಷಿ ಮಹತ್ವ ಹೇಳಿದ್ರೆ, ಇವತ್ತೆಲ್ಲಾ ಕಡೆ ಪರಿಸರ ಮಾಲಿನ್ಯ ಜಾಸ್ತಿ ಆಗ್ತಿದೆ. ಡೆಲ್ಲಿಲಿ ನಾವು ನೋಡಿದ್ರಿ, ಸ್ಕೂಲ್ಗಳು ರಜಾ ಕೊಡ್ತಾರೆ, ಸಮಾವೇಶ ಸಂಖ್ಯೆಯಲ್ಲಿ ವಾಹನ ಓಡಿಸ್ತಾರೆ. ಹಾಗೆ ನಮ್ಮ ಬೆಂಗಳೂರು ಕೂಡ ಬೆಳೀತಾ ಇದೆ. ಅದಕ್ಕೆಲ್ಲ ಪರಿಹಾರ ಅಂದ್ರೆ ನಿಮ್ಮಂತ ರೈತರು ಅನ್ನಿಸ್ತದೆ. ಯಾಕಂದ್ರೆ ರೈತರುಗಳಲ್ಲೇ ಮಾತ್ರ ಈಗ ಅರಣ್ಯ ಇಲಾಖೆ ಕೋಟ್ಯಾಂತರ ಸಸ್ಯಗಳು ಕೊಡ್ತಾರೆ, ಮುಂದ್ ವರ್ಷ ನೋಡೋ ಇರಲ್ಲ. ಆದ್ರೆ ನೀವು ನಿಮ್ಮಲ್ಲೇ ನಿಮ್ಮ ಇರೋ ಒಂದು ಭೂಮಿಲಿ ಸುತ್ತ ಬಾರ್ಡರ್ ಕ್ರಾಪ್ ಆಗಿ ಒಂದ್ ಕುಂಟೆಲಿ ಈ ತರ ನಿಮ್ಮಂತ ರೈತರುಗಳು ಹಿಂಗೆ ಅರಣ್ಯ ಕೃಷಿ ಮಾಡಿದ್ರೆ ನಮ್ದು ಏನು ಸಮಸ್ಯೆ ಕಾಡ್ತಿದೆ ಅದು ಪರಿಹಾರ ಸಿಗ್ಬೋದು ಅಂತ ಆ ನನ್ಗೆ ಅನ್ನಿಸ್ತಾ ಇದೆ. ಮತ್ತೆ ಇದೊಂದು ಸಣ್ಣ ಕಾನ್ಸೆಪ್ಟ್, ಒಂದ್ ಕ್ವಿಂಟಲ್ ಈಗ ಒಂದ್ ಎಕರೆ ಜಮೀನಿದೆ, ಒಂದ್ ಕ್ವಿಂಟಲ್ ಅರಣ್ಯ ಕೃಷಿ ಮಾಡಿದಾಗ ಅದೇನ್ ಕಂಡು ಬರಲ್ಲ. ಬಂದು ತ್ಯಾಜ್ಯಗಳನ್ನ ನಾವು ಬೇಕಾದ್ರೆ ನಮ್ಮ ಭೂಮಿಗೆ ಹಿಂದಿನ ಕಾಲದಲ್ಲಿ ಹೊಂಗೆ ಸೊಪ್ಪು ಈ ತರ ಬಳಸ್ತಿಲ್ಲಂಗ್ ಮಾಡ್ಕೋಬಹುದು.
ಹ್ಮ್.
ಇಲ್ಲೇ ನೋಡ್ತಾ ಇದೀವಿ, ನೀವು ಬಹಳ ವಿಶೇಷವಾಗಿ ಮಾಡಿದಿರಿ. ಈ ಮಾಡ್ಲ ಒಂದು ಎಲ್ಲರೂ ಅಡಾಪ್ಟ್ ಮಾಡ್ಕೋಬಹುದು ಅಂತ ಅನ್ನಿಸ್ತದೆ. ಅರಣ್ಯ ಕೃಷಿ ಮಹತ್ವ ಹೇಳಿದ್ರೆ, ಈಗ ಮತ್ತೆ ಸಮಗ್ರ ಕೃಷಿ ಕೂಡ ಮಾಡ್ತಾ ಇದ್ದೀರಿ. ನಾನು ಇಲ್ಲೇ ನೋಡ್ತಾ ಇದ್ದೀನಿ, ಹುಲ್ಲು ಬೆಳೆದಿದ್ದೀರಿ, ತೆಂಗು ಸಸಿ ಇದೆ, ತರಕಾರಿ ಬೆಳೆದಿದ್ದೀರಿ, ಈಗ ತಾನೇ ಜಸ್ಟ್ ಕಟಾವಾಗಿದೆ ಅನ್ನಿಸ್ತದೆ. ಆಗ ಕುರಿ ಬಗ್ಗೆ ಹೇಳಿದ್ರೆ, ಕುರಿ ಬಗ್ಗೆ ಇನ್ನೂ ಸ್ವಲ್ಪ ವಿವರವಾಗಿ ತಿಳ್ಕೊಬೋದು. ಸ್ವಲ್ಪ ಸಮಗ್ರ ಕೃಷಿ ಈಗ ನಿಮ್ಮ ಇರೋದು ಜಮೀನಲ್ಲಿ ಯಾವ್ಯಾವ ತರ ಡಿವೈಡ್ ಮಾಡ್ಕೊಂಡಿದ್ರಿ, ಏನೇನ್ ಬೆಳೆದಿರಿ, ಅದ್ರ ಆದಾಯ ಎಷ್ಟು ಬರ್ತಾ ಇದೆ ಒಂದ್ ಸ್ವಲ್ಪ ಹೇಳ್ಬೋದಾ?
ಸರ್, ಸಮಗ್ರ ಕೃಷಿ ಅಂದ್ರೆ ಕೃಷಿಯ ಜೊತೆಗೆ ಕೃಷಿಗೆ ಪೂರಕವಾದ ಎಲ್ಲ ಅಂಶಗಳನ್ನ ಒಳಗೊಂಡಂತೆ ಮಾಡುವ ಒಂದು ಕೃಷಿಯನ್ನೇ ಸಮಗ್ರ ಕೃಷಿ ಅಂತ ಕರಿತೀವಿ. ಕೃಷಿಯಲ್ಲಿ ಕುರಿ, ಹಸು, ಮೇಕೆ, ಆ ಕೋಳಿ ಇವೆಲ್ಲವೂ ಇರಬೇಕು. ಈಗ ನೋಡಿ, ಈಗ ನನ್ನ ಮೂರು ಎಕರೆ ಜಮೀನಿನಲ್ಲಿ ನಾನು ಒಂದು ಎಕರೆ ಜಮೀನನ್ನ ಆ ವಿವಿಧ ಬಗೆಯ ಹುಲ್ಲುಗಳನ್ನಾಗಿ, ಮೇ- ಮೇವುಗಳಿಗಾಗಿ ಹುಲ್ಲುಗಳನ್ನ ಹಾಕಿದ್ದೀನಿ. ಅದರಲ್ಲಿ ರೋಡ್ಸು, ಅಂಜುಮ್ಮು, ಗಿನಿ, ಮತ್ತೆ C O four, C O five ಈ ತರದ ಹುಲ್ಲುಗಳು ನನ್ನ ನನ್ನ ದನ, ಕರು, ಕುರಿಗಳಿಗೆ ಮೇವನ್ನು ಒದಗಿಸ್ತದೆ. ಇನ್ನು ಒಂದು ಎಕರೆ ಭೂಮಿಯಲ್ಲಿ ನಾನು ಆ ತರಕಾರಿಗಳನ್ನು ಇಟ್ಟಿದ್ದೇನೆ. ಸೌತೆ ಹಾಕಿದ್ದೆ. ಒಳ್ಳೆ ತಿನ್ನುವ ಸೌತೆ ನನಗೆ ಸುಮಾರು ನನಗೆ ಒಂದು ಎಕರೆ ಜಮೀನಿನಲ್ಲಿ ಸುಮಾರು ಒಂದು ನಲವತ್ತಾರು ಸಾವಿರ ರೂಪಾಯಿ ಖರ್ಚು ಕಳೆದು ಆದಾಯವನ್ನ ಕೊಡ್ತು. ಈಗ ಅದೇ ಅದೇ ವ್ಯವಸ್ಥೆ ಒಳಗೆ ನಾನು ನೋಡಿ ಬೀನ್ಸ್ ಹಾಕಿದ್ದೀನಿ. ಈಗ ಇದು ಈ ವ್ಯವಸ್ಥೆಗೆ ಸುಮಾರು ಖರ್ಚಾಗಿರ್ತದೆ. ಹಾಗಾಗಿ ಈ ಸೌತೆ ಕೂಳೆ ಆದ ತಕ್ಷಣ ನಾನು ಬೀನ್ಸ್ ಹಾಕಿದ್ದೀನಿ. ಈ ಬೀನ್ಸ್ ಮುಖಾಂತರ ನಾವು ಇದೇ ಕಡ್ಡಿ, ಇದೇ ತಂತಿ, ಇದೇ ಇದಕ್ಕೆ ಬೀನ್ಸ್ ಆಗುತ್ತೆ. ಅದಲ್ಲದೆ ನಾನು ಈ ಬಾರ್ಡರ್ನಲ್ಲಿ ನಾನು ಮೂರು ಎಕರೆಯಲ್ಲಿ ಸುಮಾರು ಒಂದು ಎಂಬತ್ತು ತೆಂಗಿನ ಮರಗಳನ್ನು ಹಾಕಿದ್ದೆ. ಅವು ಈಗ ಇಪ್ಪತ್ತೈದು ವರ್ಷಗಳ ತೆಂಗಿನ ಮರ. ನನಗೆ ಪ್ರತಿ ತಿಂಗಳು, ಪ್ರತಿ ಮೂರು ತಿಂಗಳಿಗೆ ಒಂದ್ಸಾರಿ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿಗಳನ್ನ ನಾನು ಎಳ್ನೀರನ್ನ ಮಾರ್ತೇನೆ. ಆ ಅದು ನನ್ನ ಮನೆ ಖರ್ಚಿಗಾಗುತ್ತೆ. ನಾನು ಶಾಲೆ ಒಬ್ಬ ಶಿಕ್ಷಕನಾಗಿದ್ದವನು, ಒಬ್ಬ ಲೆಕ್ಚರ್ ಆಗಿದ್ದವನು ಶಾಲೆಯನ್ನ ಬಿಟ್ಟ ತಕ್ಷಣ ನಮ್ಮ ಶ್ರೀಮತಿಯವರು ಎದುರೋದ್ರು ತಿಂಗಳ ಖರ್ಚಿಗೆ ಏನು ಅಂತ. ಅಷ್ಟರಲ್ಲಿ ನನ್ನ ತೆಂಗಿನ ಮರಗಳಿದ್ದಿತ್ತು. ನನ್ನ ತೆಂಗಿನ ಮರಗಳಿಂದ ಪ್ರತಿ ಮೂರು ತಿಂಗಳಿಗೊಂದ್ಸಾರಿ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಆ ತೆಂಗಿನ ಎಳನೀರನ್ನ ಮಾರಿ ಅದನ್ನ ನಮ್ಮ ಶ್ರೀಮತಿಯವ್ರಿಗೆ ಕೊಟ್ಟ ಮೇಲೆ ಅವರು ಮನೆ ಖರ್ಚುಗಳನ್ನ ನಿಭಾಯಿಸ್ಕೊಂಡಿದ್ದಾರೆ. ಹೀಗಾಗಿ ನಾವು ಬಾರ್ಡ್ರನ್ನು ಕೂಡ ವೇಸ್ಟ್ ಮಾಡದೇ ಇರೋ ತರ ನಾವು ಜ ಈ ಈ ಸಮಗ್ರ ಕೃಷಿಯ ಅಡಿಯಲ್ಲಿ ಇವೆಲ್ಲವನ್ನ ಮಾಡ್ಬೋದು ಸರ್.
ತುಂಬಾ ಸಂತೋಷ. ಆಕ್ಚುಲಿ ಈಗ ನಾವು ಮೂರ್ ಎಕರೆಗೆ ಅಂದ್ರೆ ಎಕರೆಗೆ ನಲ್ವತ್ತು ಗಿಡದಂಗೆ ನೂರ ಇಪ್ಪತ್ತು ಗಿಡ ನೆಟ್ಬಿಡ್ತೀವಿ, ಅದ್ರ ಮಧ್ಯದಲ್ಲಿ ಏನು ಬೆಳೆಯೋಕೆ ಆಗಲ್ಲ. ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಅದ್ಭುತವಾಗಿ ಡಿಸ್ಟೆನ್ಸ್ ಅಲ್ಲಿ ತೆಂಗು ಸಸಿ ನೆಟ್ಟಿದ್ದೀರಿ, ಎಂಬತ್ತು ಸಸಿ ಇದೆ. ಮತ್ತೆ ಅವು ಸಸಿಗಳು ಏನು ಫಲಗಳು ಅಲ್ಲಿ ನೋಡ್ತಾ ಇದ್ರೆ ನಾವು ವೀಕ್ಷಕರು ಇಲ್ಲಿ ಬಂದು ನೋಡ್ಬೇಕು. ಇಪ್ಪತ್ತೈದು ವರ್ಷದ ಮರಗಳು ಫಲಗಳೆಲ್ಲ ಕಾಯಿ ತುಂಬ ನಿಂತಿದೆ, ಅಂದ್ರೆ ಇಳುವರಿ ಹಂಗಿದೆ. ನಮ್ ಕಡೆ ಇದ್ದಿದ್ರೆ ನಿಮ್ಗೆ ಎಂಬತ್ ಮರದಲ್ಲಿ ಹೆಚ್ಚು ಕಡಿಮೆ ಒಂದೂವರೆ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಅದೇ ಬರ್ತಿತ್ತು. ನಿಮ್ ಕಡೆ ಎಳ್ನೀರ್ ರೇಟ್ ಕಡಿಮೆ ಅನಿಸುತ್ತೆ, ನಮ್ಮಲ್ಲೆಲ್ಲ ಇಪ್ಪತ್ತೇಳು, ಈಗ ವರ್ಷ ಕಡಿಮೆ ಆಗಿದೆ.
ಇಲ್ಲಿ ಇಲ್ಲೆಲ್ಲ ಹದಿನೆಂಟು ರೂಪಾಯಿ ಈ ತರ ತಗೊಂಡೋಗ್ತಾರೆ.
ಹಾ, ಅಂದ್ರೆ ನಮಗೂ ನಿಮ್ಗೂ ವ್ಯತ್ಯಾಸ.
ಹ್ಮ್
ಅಂದ್ರೆ ನಿಮ್ದು ಆದಾಯದ ಮೂಲ ಮೇಜರ್ ತೆಂಗಿನ ಸಸಿ ಅಂತ ಆಯ್ತು. ಮತ್ತೆ ಅದ್ರ ಜೊತೆ ತರಕಾರಿ ಬೆಳೀತಾ ಇದ್ದೀರಿ, ಹಾಗೆ ಹುಲ್ಗಳೆಲ್ಲ ಬೆಳ್ಕೊಂಡು ಕುರಿ ಮೇಕೆ ಮತ್ತೆ ಹಸುಗಳೆಲ್ಲ ಕಟ್ಟಿದ್ದೀರಿ. ಮನೆಗ್ ಬೇಕಾದದ್ದು ಹಾಲು ಹೈನು, ಮತ್ತೆ ನಿಮ್ಗೆ ವರ್ಷದಲ್ಲಿ ಎಫ್ ಟಿ ತರ ಮೇಕೆ ಕುರಿಗಳನ್ನು ಮಾಡ್ತೀರಿ. ಹಾಗೆ ನೀವು ಬಹಳ ನಮ್ ಭಾಗದಲ್ಲೆಲ್ಲ ಬಂಡೂರ್ ಕುರಿ ಅಂದ್ರೆ ರಮೇಶ್ ಪಿ ರಂಗಸಮುದ್ರ ಅಂತ ನಿಮ್ ಹೆಸರು ಹೇಳ್ತಾರೆ ಯಾರೇ ಹೇಳಿದ್ರು. ಅದ್ರದ್ದು ಸಂರಕ್ಷಣೆಯಲ್ಲಿ ಕೆಲಸ ಪಾತ್ರ ವಹಿಸಿದಿರಿ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಚುಟ್ಕಾಗಿ ಹೇಳ್ಬೋದಾ?
ನೋಡಿ, ನನಗೆ ಕೃಷಿ ಪ್ರಶಸ್ತಿಯನ್ನ ಕೊಟ್ಟಾಗ ನಾನು ಯಾಕೆ ನಮ್ಮ ದೇಶೀಯ ದನಕರುಗಳನ್ನ, ದೇಶೀಯ ಕುರಿಗಳನ್ನ ಸಾಕಬಾರ್ದು ಅಂತ ಹೇಳಿ ನಮ್ಮ ಭಾಗದ ಕುರಿ ಬಂಡೂರು ಕುರಿ, ಈ ಈ ರಾಜ್ಯಕ್ಕೆ ಹೆಸರು ತಂದಂತ ಕುರಿ. ನಮ್ಮ ಏನು ಪ್ರಾದೇಶಿಕ ಭಿನ್ನತೆಯಲ್ಲಿ ಕರ್ನಾಟಕ ರಾಜ್ಯವನ್ನ ಬಹಳ ಮುಖ್ಯವಾಗಿ ಎರಡು ಎರಡು ನನಗೆ ತಿಳಿದ ಹಾಗೆ ಒಂದು ಶ್ರೀಗಂಧ, ಇನ್ನೊಂದು ಬಂಡೂರು ಕುರಿ. ಹಾಗಾಗಿ ಈ ಬಂಡೂರು ಕುರಿಯನ್ನ ಸಾಕಬೇಕು ಅಂತ ಹೇಳಿ ನಾನು ಬಂಡೂರು ಕುರಿಯನ್ನ ಹುಡುಕಾಟದಲ್ಲಿ ಇದ್ದಾಗ ಒಂದೊಂದು ಕುರಿಗೆ ಮೂವತ್ತು ಸಾವಿರ, ಒಂದು ಟಗರಿಗೆ ಒಂದು ಲಕ್ಷ, ಒಂದೂವರೆ ಲಕ್ಷ ಈ ತರ ಎಲ್ಲ ಹೇಳ್ತಿದ್ರು. ಯಾಕೆ ಈ ತರ ಅಂತ ಹೇಳಿ ಮಾನಸ ಗಂಗೋತ್ರಿಯಲ್ಲಿ ನಾನೇನ್ ಮಾಡಿದೆ, ಈ ಕುರಿಯ ಕುರಿತು ಅಧ್ಯಯನವನ್ನ ಮಾಡಿದೆ. ಈ ಕುರಿ ವಿನಾಶದ ಅಂಚಿಗೆ ಬಂದಿದೆ ಅಂತ ಗೊತ್ತಾಯ್ತು. ಈ ನಾನು ಈ ಬಂಡೂರು ಕುರಿ ಸಾಕಾಣಿಕೆದಾರರೆಲ್ಲರನ್ನು ಸಂಪರ್ಕ ಮಾಡಿ ಈ ಈ ಕುರಿಯ ಉಳಿವಿಗಾಗಿ ನಾವೆಲ್ಲರೂ ಒಂದು ಸಂಕಲ್ಪ ತಗೊಳ್ಳೋಣ, ಸುಮ್ಮನೆ ಆ ಇದನ್ನ ಅಡ್ಡದಿಡ್ಡಿಯಾಗಿ ಮಾರೋದು ಬೇಡ ಅಂತ ಹೇಳಿ ಬಂಡೂರು ಕುರಿ ತಳಿ ಸಂರಕ್ಷಕರ ಸಂಘ ಅಂತ ಹೇಳಿ ಒಂದು ಮಾಡಿ ಆ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಅರ್ಜಿಯನ್ನ ಕೊಟ್ಟು ಹರಿಯಾಣದಿಂದ ಸುಮಾರು ಎಂಟು ಕೋಟಿ ರೂಪಾಯಿ ಹಣಗಳನ್ನ ಬಿಡುಗಡೆ ಮಾಡಿಸಿ ನಮ್ಮ ಭಾಗದ ಮೈಸೂರು, ನಮ್ಮ ಮೈಸೂರು ಮೈಸೂರಿನ ಟಿ ನರಸೀಪುರ ತಾಲೂಕು, ಮಳವಳ್ಳಿಯ ಏನು ಆ ಮಳವಳ್ಳಿ ತಾಲೂಕು, ಇವಿಷ್ಟು ಊರುಗಳಿಗೆ ಸೇರಿದಂತೆ ಎಂಟು ಕೋಟಿ ರೂಪಾಯಿನ ಒಂದು ಟಗರು ಸಾಕಿದ್ರೆ ಮೂವತ್ತೈದು ಸಾವಿರ ಮೂವತ್ತೈದು ಸಾವಿರ ರೂಪಾಯಿನ ಸರ್ಕಾರ ಕೊಡೋ ತರ ಮಾಡಿ ನೂರಾರು ರೈತರಿಗೆ ಸಾವಿರಾರು ರೂಪಾಯಿಗಳ ಆದಾಯವನ್ನ ತಂದುಕೊಡುವಂತ ಕಸುಬನ್ನಾಗಿ ಕುರಿ ಸಾಕ್ಬೋದು ಅಂತ ಮಾಡಿ ತೋರಿಸ್ದೆ ಸರ್.
ಆಕ್ಚುಲಿ ಒಂದು ಮಹಾಗನಿ ಬ ಮರದ ಬಗ್ಗೆ ಹೇಳ್ತಾ ಇದ್ರಿ. ಇಲ್ಲಿ ನೋಡಿರೋ ಮಹಾಗನಿ ಒಂದು ಬೃಹತ್ವಾಗಿ ಬೃಹತ್ ಬಹಳ ದೊಡ್ಡದಾಗಿ ಬೆಳೆದಿದೆ. ಇತ್ತೀಚೆಗೆ ಎಲ್ಲರೂ ಮಹಾಗನಿ ಹಾಕ್ತಾ ಇದಾರೆ. ನೀವು ನೋಡಿದ್ರೆ ಇಪ್ಪತ್ತೈದು ಮೂವತ್ತು ವರ್ಷದಿಂದನೇ ಹಾಕಿದ್ದೆ. ಎಷ್ಟು ವರ್ಷ ಸರ್ ಇದು ಮರ?
ಈ ಮರಕ್ಕೆ ಹದಿನೆಂಟು ವರ್ಷ.
ಹದಿನೆಂಟು ವರ್ಷನಾ?
ಹ್ಮ್
ನೋಡಿದ್ರೆ ಆಲೆ ಒಂದ್ ಮೂವತ್ತು ವರ್ಷದಂಗೆ ಕಾಣ್ತಾ ಇದೆಯಲ್ಲ.
ಹ್ಮ್
ಆ ಗಿರ್ತ್ ನೋಡಿದ್ರೆ ತಬ್ಬಕ್ಕೆ ಆಗ್ತಾ ಇಲ್ಲ, ಒಬ್ಬ ತಬ್ಬಕ್ಕೆ ಆಗ್ತಾ ಇಲ್ಲ ಅನ್ನಿಸ್ತಾ ಇದೆ.
ಹೌದು, ತಬ್ಬಕ್ಕಾಗಲ್ಲ ಸರ್.
ಹಾ, ಮತ್ತೆ ಇದ್ರದ್ದು ಏನ್ ವಿಶೇಷ ಇದ್ರದ್ದು ಈ ಮರದ್ದು?
ನೋಡಿ, ಇದು ಮಹಾಗನಿ ಅಂತ. ಇದು ಇದು ಗುಣದಲ್ಲಿ ಸಾಗವಾನಿ ಜಾತಿಗೆ ಸೇರಿದ್ದು.
ಹಾ ಹಾ ಹಾ
ಇದು ಕ್ವಾಲಿಟಿಲಿ ಸಾಗವಾನಿ ಹಾಗೂ ಕಲರ್ನಲ್ಲಿ ಹಲಸನ್ನ ಹೋಲುವಂತ ಒಂದು ಒಳ್ಳೆ ಸುಂದರವಾದ ಮರ.
ಓಕೆ.
ಈ ಮರವನ್ನ ಕೇವಲ ಮರಮುಟ್ಟುಗಳಿಗಾಗಿ ಬಳಸೋದು ಒಂದಾದ್ರೆ, ರೈತ ತನ್ನ ಒಂದು ಎಕರೆ ಭೂಮಿಯಲ್ಲಿ ಈ ಮರ ಒಂದು ಮರವನ್ನ ಹಾಕಿದ್ರೆ ಅವನು ಇಡೀ ಭೂಮಿಗೆ ಬೇಕಾದಂತಹ ಒಣ ಎಲೆಯನ್ನ ಉದುರಿಸ್ತದೆ.
ಹಾ ಹಾ
ಇದು ವರ್ಷಕ್ಕೆ ಎರಡು ಬಾರಿ ಎಲೆಯನ್ನ ಉದುರಿಸ್ತದೆ. ಒಂದು ಸಾರಿ ಪಶ್ಚಿಮಕ್ಕೆ ಉದುರಿಸಿದ್ರೆ ಒಂದು ಸಾರಿ ಪೂರ್ವಕ್ಕೆ ಉದುರಿಸ್ತದೆ. ಹಾಗಾಗಿ ಒಂದು ಎಕರೆಗೆ ಒಂದು ಗಿಡವನ್ನು ನೆಟ್ಟರೆ ಸಾಕು, ಅವನ ಅವನ ಜಮೀನಿಗೆ ಬೇಕಾದಂತಹ ಎಲ್ಲ ಅತ್ಯುತ್ಕೃಷ್ಟವಾದ ಒಣ ಎಲೆಯನ್ನ ಉದುರಿಸ್ತದೆ. ಆಮೇಲೆ ಕೊನೆಗೆ ಇದು ಒಳ್ಳೆ ಬೆಲೆಗೆ ಬೆಲೆಗೂ ಕೂಡ ಇದ್ರ ಮರಮುಟ್ಟನ್ನ ನಾವು ಮಾಡಬಹುದು.
ಆಗ್ಲಿ, ಈಗ ಒಂದು ಎಕನಾಮಿಕ್ಸ್ ಬಗ್ಗೆನೇ ಥಿಂಕ್ ಮಾಡೋಣ.
ಹ್ಮ್
ಈಗ ಮಹಾಗನಿಲಿ ಅಷ್ಟೊಂದಿದೆ ಅಂದ್ರೆ ಬಿ ಇದು ತೇಗದ ಮರಕ್ಕಿಂತ ಗಟ್ಟಿ ಮತ್ತೆ ಹಲಸಿನ ಮರದ ತರ ಕಲರ್ ಬರುತ್ತೆ ಅಂತ ಹೇಳಿದ್ರೆ, ಅದಕ್ಕಿಂತ ಹೆಚ್ಚಾಗಿ ಭೂಮಿಗೆ ಬೇಕಾದ ಸಾವಯವ ತ್ಯಾಜ್ಯ ಒಂದ್ ಕಡೆ ಒಂದ್ ಕಡೆ ಪೂರ್ವಕ್ಕೆ ಬೀಳಿಸಿದ್ರೆ ಒಂದ್ಸತಿ, ಇನ್ನೊಂದ್ಸತಿ ವರ್ಷಕ್ಕೆ ಎರಡ್ ಸತಿ ಎಲೆ ಉದುರಿಸ್ತೇ, ಇನ್ನೊಂದ್ಸತಿ ಪಶ್ಚಿಮಕ್ಕೆ ಉದುರಿಸ್ತೇ ಅಂದ್ರೆ ನಿಜವಾಗ್ಲೂ ಒಳ್ಳೇದು. ಈಗ ನೀವು ಈ ಒಂದು ಮರ ಇರೋದ್ರಿಂದ ಇಲ್ಲೆಲ್ಲ ಬೆಳೆ ನೋಡಿ, ಇಲ್ಲಿ ಎಷ್ಟು ಕೆಳಗಡೆ ಎಲೆ ಉದುರಿಸಿಂದ ಕೆಳಗಡೆ ಅವ್ರ ಬೆಳೆ ಎಷ್ಟು ಅವರೇ ಆಕ್ಚುಲಿ ಈ ಟೈಮಲ್ಲಿ ಅವರೇ ಬರೋದಿಲ್ಲ, ಎಲ್ಲ ಕೊರೆಯಲ್ಲಿ ಎಷ್ಟು ಹೂ ಕಚ್ಚಿ ಎಷ್ಟು ಚೆನ್ನಾಗಿ ಬಂದಿದೆ, ಬಹಳ ಅದ್ಭುತವಾಗಿದೆ ಅಂತ ಅನ್ನಿಸ್ತಾ ಇದೆ.
ನೋಡಿ, ಅವರೇ ಎಲ್ಲ
ಇದ್ರದ್ದೊಂದು ಎಕನಾಮಿಕ್ಸ್ ಬಗ್ಗೆ ಹೇಳೋಣ. ಈಗ ಹದಿನೆಂಟು ವರ್ಷದ ಮರ ಎಷ್ಟಕ್ಕೆ ಹೋಗ್ಬೋದು ಸರ್ ಇದು ಅಂದಾಜು ನಿಮ್ ಪ್ರಕಾರ?
ಸರ್? ಮೊನ್ನೆ ಈ ನಾನು ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಮರಗಳನ್ನ ಮಾರಿದೆ.
ಹಾ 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 ಹಾ
ಆ ಈ ಮರವನ್ನ ಇದೊಂದು ಮರ ಒಂದು ಮರಕ್ಕೆ ನಾನು ನನಗೆ ಬೆಲೆ ಗೊತ್ತಿಲ್ಲ, ಐವತ್ತು ಸಾವಿರ ರೂಪಾಯಿ ಹೇಳಿದೆ.
ಹಾ
ಆಗ ಅಲ್ಲಿ ವ್ಯಾಪಾರಿ ಕೂಡ ವ್ಯಾಪಾರಿಯಿಂದ ಅಲ್ಲ ಅಣ್ಣ, ಇದ್ರ ಇದ್ರ ಬೆಲೆ ಕೇವಲ ಐವತ್ತು ಸಾವಿರ ಅಲ್ಲ, ನೀವು ನಿಮಗೆ ಇದ್ರ ಮಾಹಿತಿ ಗೊತ್ತಿಲ್ಲ, ಈ ಮರಕ್ಕೆ ಕನಿಷ್ಠ ಅಂದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿ, ಇದನ್ನ ನಾವು ತಗೊಂಡ್ರೆ ನಮ್ಗೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗುತ್ತೆ, ಒಂದು ಲಕ್ಷ ರೂಪಾಯಿನ ಮರ ಮುಟ್ಟಿಗೆ ಬೆಲೆ ಬಾಳುವಂಥದ್ದು ಇದು ಅಂತೇಳಿ ನಮ್ಗೆ ಗೊತ್ತಿರೋನು.
ಹಾ ಈಗ ನೀವು ಗಿರ್ತು ತಬ್ಬ್ ನೋಡಿ ನಿಜವಾಗ್ಲೂ ಆಗ್ತಾ ಇಲ್ಲ ಇಲ್ಲಿ ಅಷ್ಟು.
ಹಾಗಾಗಿ
ಇಲ್ಲೇ ನೋಡಿ ವೀಕ್ಷಕರೇ, ಆ ಒಬ್ಬ ಈಗ ಹದಿನೆಂಟು ವರ್ಷದ ಮರ ಹಿಂಗ್ ತಬ್ಬಕ್ ಆಗ್ತಾ ಇಲ್ಲ, ಎರಡ್ ಕೈ ಆಗ್ತಾ ಇಲ್ಲ.
ತೋರಿಸಿ.
ಅಂದ್ರೆ ಅಷ್ಟು ಒಂದು ವಿಶೇಷವಾಗಿ ಈ ಒಂದು ಬಾರ್ಡರ್ ಕ್ರಾಪ್ ಅಲ್ಲಿ ಅದು ಅವರೇ ಸಪ್ರೇಟ್ ಆಗಿ ಮಾಡಿಲ್ಲ, ನಾರ್ಮಲ್ ಆಗಿ ನಟ್ಟಿದ್ದಾರೆ. ಒಂದು ಕೈ ತಬ್ಬಕ್ ಆಗ್ತಾ ಇಲ್ಲ, ಅಂದ್ರೆ ಒಬ್ಬ ಮನುಷ್ಯ ತಬ್ಬಕ್ ಆಗ್ತಾ ಇಲ್ಲ, ಅಷ್ಟು ಗ್ರಿಪ್ ಬಂದಿದೆ. ಅಂದ್ರೆ ಇದ್ರ ಬೆಲೆ ಈಗ ಒಂದ್ ಲಕ್ಷ ರೂಪಾಯಿ ಅಂತಿದೆ. ಆಕ್ಚುಲಿ ಇದೇನಾದ್ರು ಸರಿಯಾಗಿ ಕಟ್ ಮಾಡಿ ಮಾರ್ಸಿದ್ರೆ ಒಂದೂವರೆಯಿಂದ ಎರಡ್ ಲಕ್ಷ ರೂಪಾಯಿ ದುಡ್ಡು ಸಿಗುತ್ತೆ ಅಂತ ಅನ್ನಿಸ್ತದೆ. ಈಗ ನಾನು ಇದು ಎಕನಾಮಿಕ್ಸ್ ಬರೋಣ. ಒಬ್ಬ ರೈತ ತನ್ನ ಬಾರ್ಡರ್ ಅಲ್ಲಿ ಒಂದ್ ಎಕರೆಲಿ ಎಷ್ಟು ಮಾಗನಿ ಬೆಳಿಬೋದು ಅಂದಾಜು ನಿಮ್ ಪ್ರಕಾರ?
ನನ್ನ ಪ್ರಕಾರ ಸರ್, ಒಂದು ಎಕರೆನಲ್ಲಿ ಸುಮಾರು ಆರು ಗಿಡಗಳನ್ನ ಹಾಕ್ಬೋದು ಸರ್.
ಒಂದ್ ಎಕರೆಲಿ ಆರು ಗಿಡಗಳು.
ಯಾಕೆಂದ್ರೆ ಮಧ್ಯೆ ನಾವು ಕೃಷಿ ಬೆಳೆಗಳನ್ನ ಬೆಳಿಬೇಕಲ್ಲ.
ಅಲ್ಲ, ನಾನು ಬಾರ್ಡರ್ ಕ್ರಾಪ್ ಆಗಿ ಹೇಳ್ತಾ ಇರೋದು.
ಬಾರ್ಡರ್ ಕ್ರಾಪ್ ಹಾಕಿದ್ರೆ ನೀವು ಒಂದು ಒಂದು ಎಕರೆನಲ್ಲಿ ಸುಮಾರು ಒಂದು ಹನ್ನೆರಡು ಮರಗಳನ್ನ ನೆಡ್ಬೋದು, ದೂರ ದೂರ.
ಹನ್ನೆರಡು ಮರ ಎಷ್ಟು ದೂರ ನಡ್ಬೋದು ಅಂದಾಜು ನಿಮ್ಮ ಅನುಭವದಲ್ಲಿ?
ಸುಮಾರು ಒಂದು ಹದಿನೈದು ಅಡಿಗಳಿಗೆ ಒಂದು ಮರ ನೆಟ್ಟರೆ ಸಾಕು.
ಹದಿನೈದು ಅಡಿಗಳು ನೆಟ್ಟಿದಾಗ ಒಂದು ಭೂಮಿಗೆ ಬೇಕಾದ ತ್ಯಾಜ್ಯ ಸಿಗುತ್ತೆ. ಯಾಕಂದ್ರೆ ಆರ್ ತಿಂಗಳು ಆ ಕಡೆ ಉದುರಿಸುತ್ತೆ, ಆರ್ ತಿಂಗಳು ಈ ಕಡೆ ಉದುರಿಸುತ್ತೆ, ಮತ್ತೆ ಏನ್ ಬೆಳೆಗೆ ಡಿಸ್ಟರ್ಬ್ ಮಾಡಲ್ಲ ಅಂತ ಅನ್ಕೊಳ್ತೀನಿ. ಮತ್ತೆ ಸ್ಟ್ರೈಟ್ ಆಗಿ ಬೆಳೀತದೆ, ಬೇರೆ ಬೆಳೆ ಕಂಪೇರ್ ಮಾಡಿದ್ರೆ ಒಂಥರ ಸ್ಟ್ರೈಟ್ ಆಗಿ ಹೋಗುತ್ತೆ.
ಹೌದು.
ಈಗ ಹನ್ನೆರಡು ಮರಕ್ಕೆ ಹೆಚ್ಚು ಕಡಿಮೆ ಎಷ್ಟು ವರ್ಷ ಬೇಕು ಸರ್ ಇದು ನಿಮ್ ಪ್ರಕಾರ? ಎಷ್ಟು ವರ್ಷ ಬೆಳೆಸ್ಬೇಕು?
ಈಗ ನಾವು ನಾವು ನೆಟ್ಬಿಟ್ಟು ಬಟ್ ಅದನ್ನ ಸ್ವಲ್ಪ ಚೆನ್ನಾಗಿ ನೀರು ಪಾರು ಇರೋ ಜಾಗದಲ್ಲಿ ಇಟ್ಟಿದ್ರೆ ಒಂದು ಹದಿನೈದರಿಂದ ಹದಿನೆಂಟು ವರ್ಷಕ್ಕೆ ಇದು ಮಾರಾಟ ಮಾರು ಬರೋಕ್ಕೆ ಬರುತ್ತೆ ಸರ್.
ಹಾ ಆ, ನೋಡಿ ವೀಕ್ಷಕರೇ, ಇವ್ರು ಹೇಳ್ತಾ ಇದಾರೆ ಒಂದ್ ಎಕರೆಗೆ ಇದು ಬಾರ್ಡರ್ ಕ್ರಾಪ್, ಅದೇ ಸ್ಪೆಷಲ್ ಆಗಿ ಏನಿಲ್ಲ, ಒಂದ್ ಹನ್ನೆರಡರಿಂದ ಹದಿನೈದು ಮರ ನಡ್ಬೋದು ಅಂತ ಹೇಳ್ತಾರೆ. ಇವತ್ತು ಕೂಡ ಇದು ಹದಿನೆಂಟು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಬೆಲೆ ಬಾಳಂತದ್ದು. ಅದೇ ಒಂದು ಹದಿನೈದು ಮರ ಇದ್ರೆ ಅದನ್ನೇ ಕೊಯ್ಸಿ ಮಾರಿದ್ರೆ ಒಂದೂವರೆಯಿಂದ ಎರಡು ಲಕ್ಷ ಹೆಚ್ಚು ಕಡಿಮೆ. ಒಂದ ಒಬ್ಬ ರೈತ ತನ್ನ ಜಮೀನಲ್ಲಿ ಬಾರ್ಡರ್ ಕ್ರಾಪ್ ಆಗಿ ಈ ತರ ಮಹಾಗನಿ, ಹೆಬ್ಬೇವು, ಸಿಲ್ವರ್ ಇಂಥವಕ್ಕೆ ಹೋಗ್ಬಾರ್ದು, ಅವೆಲ್ಲ ಬೇಗ ಕಟ್ಟಾಗುತ್ತೆ. ಮಹಾಗನಿ ಯಾವತ್ತು ವ್ಯಾಲ್ಯೂ ಇದೆ, ಯಾಕಂದ್ರೆ ಟಿಂಬರ್ಗೆ ಹೋಗುತ್ತೆ, ಅದ್ರ ಕಲರು ಹಳ್ಸು ಹಳ್ಸಿನ ತರ ಇರೋದ್ರಿಂದ ಒಳ್ಳೆ ಬೇಗ ಒಂದು ಬೇಡಿಕೆ ಇದೆ.
ಪೀಠೋಪಕರಣಗಳಿಗೆ ಪೀಠೋಪಕರಣಗಳು ಬಳಸಬಹುದು.
ಹಾ, ಪೀಠೋಪಕರಣಗಳಿಗೆ ಬಹಳ ಬೇಡಿಕೆ ಇದೆ. ಮತ್ತೆ ಇನ್ನೊಂದು ಅನುಕೂಲ ಏನಂದ್ರೆ, ನಮ್ಮ ಭೂಮಿಗೆ ತೊಂದರೆ ಮಾಡಲ್ಲ. ಅದ್ರ ಎಲೆಗಳು ನಾವು ಹೊರಗಡೆಯಿಂದ ತಿಪ್ಪೆ ಗೊಬ್ಬರ ಹಾಕೋ ಅವತ್ತೇ ಇಲ್ಲ, ಅಗತ್ಯನೇ ಇಲ್ಲ. ಅಷ್ಟು ಒಂದು ಅನುಕೂಲ ಆ, ಮ- ತ್ಯಾಜ್ಯ ಬರುತ್ತೆ ಅನ್ನೋದಕ್ಕೆ ಇಲ್ಲೇ ನೀವು ಅವರೆ ಗಿಡ ನೋಡ್ತಾ ಇದ್ದೀರಿ. ಇಂಥ ನೀರೊಳಗಡೆ ಇದೆಲ್ಲ ನೀರು ಭೂಮಿ, ಇಲ್ಲೆಲ್ಲ ಅವರೆ ಗಿಡ ಬರೋದೇ ಇಲ್ಲ. ಯಾಕಂದ್ರೆ ಶೀತದಲ್ಲೆಲ್ಲ ಈ ತರ ಕಾಳು ಬೆಳೆ ಬೆಳೆಯಕ್ಕಾಗಲ್ಲ ದ್ವಿದಳ ಧಾನ್ಯನ. ಅಂತ ಬೆಳೆಯಲ್ಲೂ ಕೂಡ ಇಷ್ಟೊಂದು ಅದ್ಭುತವಾಗಿ ಅವರೇ ಬೆಳೆದಿದೆ ಅಂದ್ರೆ ಇಲ್ಲೊಂದು ಮಹಾಗನಿ ಎಲೆಗಳು ಉದ್ರಿ ಹರಡಿರೋದೇ ಕಾರಣ. ಹಾಗೆ ಒಬ್ಬ ಆ, ರೈತ ಒಂದು ಮಹಾಗನಿ ಮರನ ತನ್ನ ಬಾರ್ಡರ್ ಒಂದು ಹನ್ನೆರಡರಿಂದ ಹದಿನೈದು ಮರ ಹಾಕೊಂಡ್ರೆ ಕನಿಷ್ಠ ಅಂದ್ರೆ ಒಂದು ಹದಿನೈದು ವರ್ಷದಲ್ಲಿ ಒಂದ್ ಮೂವತ್ತು ಲಕ್ಷ ಗಂಟ ಆದಾಯ ಬರ್ಬೋದು. ಯಾಕಂದ್ರೆ ತುಂಬಾ ಸಂತೋಷ. ಯಾಕಂದ್ರೆ ಬಂಡೂರು ಅನ್ನೋ ತಳಿ ನಶಿಸಿ ಹೋಗ್ತಿದ್ಕೆ ಒಂದು ತಿರ್ಗಾ ಜೀವ ಕೊಟ್ಟು ಒಂದು ವ್ಯವಸ್ಥೆ ಮಾಡಿದ್ರಿ. ನಮ್ಮ ಮೈಸೂರು ಆಕಾಶವಾಣಿಲಿ ಬಂಡೂರು ಭಾಗ್ಯ ಅಂತ ಒಂದು ವಿಶೇಷ ಸೀರೀಸ್ನೇ ಮಾಡಿದ್ರಿ.
ಹೌದು.
ಅದರಿಂದ ಎಷ್ಟೋ ರೈತರು ಎಚ್ಚೆತ್ಕೊಂಡು ಇವತ್ತು ಎಲ್ಲ ಕಡೆ ಯೂಸ್ ಆಗಂಗ್ ಆಗಿದೆ.
ಹ್ಮ್.
ಆಗ್ಲಿ, ನಿಮ್ಮ ಈ ಒಂದು ಯಾತ್ರೆ ಅಂದ್ರೆ ಏನೋ ಒಂದು ಕೃಷಿ ಬಗ್ಗೆ ಪ್ರೀತಿ, ತೋಟದಲ್ಲೇ ಮನೆ ಮಾಡ್ಕೊಂಡಿದ್ದೀರಿ, ಹಾಗೆ ನಿಮ್ಮ ಮನೆಯವರು, ಮಡದಿಯವರು, ನಿಮ್ಮ ಮಕ್ಕಳು ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಈ ನಿಮ್ಮ ಯಾತ್ರೆ ಅಂದ್ರೆ ಕೃಷಿ ಪ್ರೀತಿ ಜೊತೆಗೆ ಒಂದು ಅವೇರ್ನೆಸ್ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲೂ ಟೀಚರ್ ಆಗಿದ್ರಿ, ಅಲ್ಲಿ ನಾಲ್ಕು ಗೋಡೆ ಒಳಗಡೆ ಇದ್ರಿ, ಇವತ್ತು ಒಂದು ಪರಿಸರದಲ್ಲೇ ಒಂದು ಟೀಚರ್ ಆಗಿದ್ದೀರಿ. ಸಾವಿರಾರು ಜನ ಆ, ನಿಮ್ಮಿಂದ ಪ್ರೇರಿತರಾಗಿ ಅರಣ್ಯ ಕೃಷಿ ಮಾಡಿದ್ದಾರೆ. ಹಾಗೆ ನಿಮ್ಮ ಒಂದು ಈ ಒಂದು ಆ ವೃತ್ತಿ ಮುಂದುವರಿಲಿ. ನೋಡಿ, ಇಲ್ಲೇ ತರಕಾರಿ ಎಲ್ಲ ಬೆಳೆದಿದ್ದೀರಿ, ತೆಂಗಂತೂ ಎಲ್ಲಾ ಕಡೆ ಅದ್ಭುತವಾಗಿದೆ. ಈಗ ತಿರ್ಗಾ ನೀವು ತೆಂಗು ಇನ್ನೊಂದ್ಸತಿ ಆ, ದೂರದಲ್ಲಿ ನಾಟಿ ಮಾಡಿದಿರಿ ಒಂದು ಡಿಸ್ಟೆನ್ಸ್ ಅಲ್ಲಿ. ಹೀಗೆ ನಿಮ್ಮ ಯಾತ್ರೆ ಮುಂದುವರಿಲಿ, ಬಂಡೂರು ಕೃಷಿ ಬಗ್ಗೆ ಇನ್ನೂ ಹೆಚ್ಚೆಚ್ಚು ಜನಗಳಿಗೆ ತಲುಪಲಿ ಅಂತ ಹೇಳ್ತಾ ಎಲ್ಲರ ಪರವಾಗಿ ನಿಮ್ಮ ನಿಮ್ಗೆ ಧನ್ಯವಾದ ತಿಳಿಸ್ತೀವಿ. ನಿಮ್ಮ ಬಗ್ಗೆ ಹೆಚ್ಚಾಗಿ ಮಾಹಿತಿ ತಿಳ್ಕೊಳ್ಬೇಕು ಅಂದ್ರೆ ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ಬೋದಾ?
ತಿಳಿಸ್ಬೋದು ಸರ್.
ಹಾ, ನಂಬರ್ ಹೇಳ್ಬೋದಾ? ಹಾ
ನಂಬರು ಒಂಬತ್ತು ಒಂಬತ್ತು ಆರು ನಾಲ್ಕು ನಾಲ್ಕು ಸೊನ್ನೆ ಐದು ಎರಡು ಎರಡು ಒಂಬತ್ತು.
ಹಾ, ಇನ್ನೊಂದ್ಸತಿ ಹೇಳ್ಬೋದಾ?
ಒಂಬತ್ತು ಒಂಬತ್ತು ಆರು ನಾಲ್ಕು ನಾಲ್ಕು ಸೊನ್ನೆ ಐದು ಎರಡು ಎರಡು ಒಂಬತ್ತು.
ಒಂಬತ್ತು ಒಂಬತ್ತು ಆರು ನಾಲ್ಕು ನಾಲ್ಕು ಸೊನ್ನೆ ಐದು ಎರಡು ಎರಡು ಒಂಬತ್ತು. ನೋಡಿ ವೀಕ್ಷಕರೇ, ಈಗ ತಾನೇ ನಮ್ಮ ರಮೇಶ್ ಪಿ ರಂಗಸಮುದ್ರ ಅವ್ರ ಮೊಬೈಲ್ ನಂಬರ್ ಹೇಳಿದ್ರು. ನಿಮ್ಗೆ ಏನಾರ ಬಂಡೂರು ಕುರಿ ಬಗ್ಗೆ, ಅರಣ್ಯ ಕೃಷಿ ಬಗ್ಗೆ, ಸಮಗ್ರ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕೃಷಿ ಪಂಡಿತ ಪ್ರಶಸ್ತಿ ವಿಜೇತರು, ಫೆಡರೇಷನ್ ಸಾವಯವ ಒಕ್ಕೂಟದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ದೇಶ ತಿರುಗಿದ್ದಾರೆ, ಆಲ್ ಓವರ್ ಇಂಡಿಯಾ ತಿರುಗಿ, ನಮ್ಮ ಭಾರತ ತಿರುಗಿದ್ದಾರೆ. ಅವ್ರ ಬಗ್ಗೆ ನೀವು ಮೊಬೈಲ್ ನಂಬರ್ ತಿಳ್ಕೊಂಡ್ರೆ ಏನಾದ್ರು ಮಾಹಿತಿ ಬೇಕಂದ್ರೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಎಲ್ಲರ ಪರವಾಗಿ ಮತ್ತೊಮ್ಮೆ ಅವ್ರಿಗೆ ಹೃದಯಪೂರ್ವಕ ನಮಸ್ಕಾರ ತಿಳಿಸ್ತೀನಿ.
ನಮಸ್ಕಾರ ಸರ್.
ನಮಸ್ಕಾರ.